Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ಸರ್ವ ಧರ್ಮಗಳ ಸಾರ ಸೌಹಾರ್ದತೆ ಮಾನವೀಯತೆಯಾಗಿದೆ. ಸುಫ್ಯಾನ್ ಸಖಾಫಿ ಅಲ್ ಹಿಕಮಿ. ಕೊಪ್ಪಳ. ಸರ್ವ ಧರ್ಮಗಳ ಸಾರ ಸೌಹಾರ್ದತೆ ಮತ್ತು ಮಾನವೀಯತೆಯಾಗಿದೆ ಎಂದು ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ರಾಜ್ಯಾಧ್ಯಕ್ಷ ಹಾಫಿಜ್ ಮೊಹಮ್ಮದ್ ಸುಫ್ಯಾನ್ ಸಖಾಫಿ ಅಲ್ ಹಿಕಮಿ ಹೇಳಿದರು. ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ವತಿಯಿಂದ ರಾಜ್ಯಾದ್ಯಂತ ನಡೆಸುತ್ತಿರುವ ಸೌಹಾರ್ದ ನಡಿಗೆ ಜಾಥಾ ಶುಕ್ರವಾರ ಕೊಪ್ಪಳ ನಗರಕ್ಕೆ ತಲುಪಿದ್ದು, ನಗರದ ಕೇಂದ್ರೀಯ ಬಸ್ ನಿಲ್ದಾಣದ ಬಳಿಯ ಕನಕದಾಸ ವೃತ್ತದಲ್ಲಿ ಸೌಹಾರ್ದ ನಡಿಗೆ ಕಾರ್ಯಕ್ರಮಕ್ಕೆ ಕೊಪ್ಪಳ ತಾಲೂಕಿನ ಬಿಸರಹಳ್ಳಿಯ ಶ್ರೀ ಮರುಳಸಿದ್ದೇಶ್ವರ ಮಠ ಸುಕ್ಷೇತ್ರದ ಪರಮಪೂಜ್ಯ ಶ್ರೀ ಮಳಿಯಯ್ಯ ಸ್ವಾಮಿಗಳು ಚಾಲನೆ ನೀಡಿದರು. ಅಶೋಕ ವೃತ್ತದಲ್ಲಿ ಎಸ್ಸೆಸ್ಸೆಫ್ ರಾಜ್ಯಾಧ್ಯಕ್ಷರು ಮಾತನಾಡಿ, ರಾಜ್ಯದ ಇಪ್ಪತ್ತು ಜಿಲ್ಲೆಗಳಲ್ಲಿ ನಡೆಯುತ್ತಿರುವ ಸೌಹಾರ್ದ ನಡಿಗೆ ಕಾರ್ಯಕ್ರಮದಲ್ಲಿ ರಾಜ್ಯದ ಪ್ರಮುಖ ಸ್ವಾಮೀಜಿಗಳು, ಕ್ರೈಸ್ತ ಫಾದರ್ಗಳು, ಮುಸ್ಲಿಂ ಧರ್ಮ ಗುರುಗಳು ಹಾಗೂ ಇನ್ನಿತರ ಪ್ರಮುಖ ಜನಪರ ಸಂಘಟನೆಗಳ ಮುಖಂಡರು ಭಾಗವಹಿಸಿ ಬೆಂಬಲಿಸುತ್ತಿದ್ದಾರೆ ಎಂದರು. ಈ ಕರುನಾಡು ಭಾವೈಕ್ಯತೆಯ ಪರಂಪರೆಯುಳ್ಳ ನಾಡು. ಆದರೆ ಸ್ವಾರ್ಥ ರಾಜಕೀಯಕ್ಕಾಗಿ ಧರ್ಮಗಳೆಡೆಯಲ್ಲಿ ವೈಷಮ್ಯದ ವಿಷಬೀಜ ಬಿತ್ತುವ ಕೆಲಸ ನಡೆಯುತ್ತಿದೆ. ನಾವೆಲ್ಲರೂ ಒಟ್ಟಾಗಿ ಸೌಹಾರ್ದ ನಾಡಿನ ಪರಂಪರೆಯನ್ನ ಉಳಿಸಬೇಕಾಗಿದೆ. ಅದಕ್ಕಾಗಿ ಎಸ್ಸೆಸ್ಸೆಫ್ ರಾಜ್ಯ ಸಮಿತಿ ವತಿಯಿಂದ ಸೌಹಾರ್ದ ನಡಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ತಾಲೂಕಿನ ಬಿಸರಹಳ್ಳಿಯ ಶ್ರೀ ಮರುಳಸಿದ್ದೇಶ್ವರ ಮಠದ ಮಳಿಯಯ್ಯ ಸ್ವಾಮಿಗಳು ಮಾತನಾಡಿ, ದೇಶ ಅಶಾಂತಗೊಂಡಿದೆ. ಜಾತಿ ಜಾತಿ ಗಲಭೆ, ಘರ್ಷಣೆಗಳಿಗೆ ಜಾತಿಗಳಲ್ಲಿರುವ ಭಿನ್ನಾಭಿಪ್ರಾಯಗಳು ಕಾಣುತ್ತದೆ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಅಹಿತಕರ ಘಟನೆಗಳು ನಡೀತಾ ಇದೆ. ಭಿನ್ನಾಭಿಪ್ರಾಯಗಳಿಂದ ನಾವು ಆ ಜಾತಿ ಈ ಜಾತಿ, ನಾವು ಮೇಲು ಕೆಳಗೆ, ಶ್ರೇಷ್ಠ ಕನಿಷ್ಠ ಎಂಬ ವಿಚಾರ ಇಟ್ಟುಕೊಂಡು ಕೊಲೆ, ಸುಲಿಗೆ, ದರೋಡೆ ನಡೀತಾ ಇದೆ. ಗಲಭೆ, ಸಂಘರ್ಷ ಹೆಚ್ಚಾಗಲು ನಮ್ಮಲ್ಲಿ ವ್ಯತ್ಯಾಸವಿದೆ ಎಂದರು. ಭ್ರಾತೃತ್ವ ಸಮಿತಿ ಸಂಸ್ಥಾಪಕ ಹಾಗೂ ಹೈಕೋರ್ಟ್ ವಕೀಲರಾದ ಮಂಜುನಾಥ್ ಬಾಗೇಪಲ್ಲಿ ಮಾತನಾಡಿ, ದೌರ್ಜನ್ಯಕ್ಕೊಳಗಾದವರೇ ಶಾಂತಿ ಸಂದೇಶ ಸಾರುವ ನಿಟ್ಟಿನಲ್ಲಿ ಸೌಹಾರ್ದ ನಡಿಗೆ ಕಾರ್ಯಕ್ರಮ ನಡೆಸುತ್ತಿರುವುದು ವಿಶೇಷವಾಗಿದೆ ಎಂದು ಶ್ಲಾಘಿಸಿದರು. ಫಾಸ್ಟರ್ಸ್ ಅಸೋಸಿಯೇಷನ್ ಜಿಲ್ಲಾ ಅಧ್ಯಕ್ಷ ಚನ್ನಬಸಪ್ಪ ಅಪ್ಪಣ್ಣವರ್ ಮಾತನಾಡಿ, ತನ್ನಲ್ಲಿ ಒಂದು ರೊಟ್ಟಿ ಇದ್ದರೆ ಪಕ್ಕದ ಯಾವುದೇ ಜಾತಿಯ ಮನೆಯವರು ಇರಲಿ, ಅವರಿಗೆ ಒಂದು ತುಂಡು ಹಂಚಿ ತಿನ್ನಬೇಕು ಎಂದು ಕ್ರೈಸ್ತ ಧರ್ಮ ಹೇಳುತ್ತದೆ. ಇವಾಗಿನ ದಿನಗಳಲ್ಲಿ ಎಲ್ಲಾ ಧರ್ಮದವರು ಒಂದಾಗಿ ಸೌಹಾರ್ದತೆಯಿಂದ ಬಾಳಬೇಕು ಎಂದು ಕರೆ ನೀಡಿದರು. ಭ್ರಾತೃತ್ವ ಸಮಿತಿಯ ಜಿಲ್ಲಾ ಸಂಚಾಲಕ ಎಸ್ ಎ ಗಫಾರ್ ಮಾತನಾಡಿ, ಸಮಾಜದಲ್ಲಿ ಯಾರೊಬ್ಬರು ಇನ್ನೊಂದು ಧರ್ಮದ ಜನರ ಭಾವನೆಗಳಿಗೆ ಧಕ್ಕೆ ಬರುವ ರೀತಿಯಲ್ಲಿ ನಡೆದುಕೊಂಡು ಅಶಾಂತಿಯನ್ನ ಹುಟ್ಟು ಹಾಕುತ್ತಾರೆ. ಅಂತಹ ಕೆಟ್ಟ ಕ್ರಿಮಿಗಳನ್ನ ಮಟ್ಟ ಹಾಕುವ ಮೂಲಕ ಸಮಾಜದಲ್ಲಿ ಸೌಹಾರ್ದತೆ ಕಾಪಾಡುವ ಅಗತ್ಯವಿದೆ ಎಂದು ಹೇಳಿದರು.
ವಿಜಯ್ ಅಮೃತ್ ರಾಜ್ ವಕೀಲರು ಹಾಗೂ ಮುಖಂಡ ಸಂಜಯ ದಾಸ್ ಕೌಜಗೇರಿ, ಗಂಗಾವತಿಯ ವಿ ರಾಮಣ್ಣ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಿದ್ದ ಗವಿಮಠದ ಅಭಿನವ ಶ್ರೀಗಳು ಮನುಷ್ಯನ ಮನಸ್ಸುಗಳ ಪೋಣಿಸುವ ಈ ಸೌಹಾರ್ದ ನಡಿಗೆಯನ್ನ ಸಮಾನ ಮನಸ್ಕರೆಲ್ಲ ಸೇರಿ ಹಮ್ಮಿಕೊಂಡಿದ್ದು, ಭಾವೈಕ್ಯತೆಯೊಂದಿಗೆ ಈ ಕಾರ್ಯ ಯಶಸ್ವಿಯಾಗಲೆಂದು ಶುಭ ಹಾರೈಸಿ ಸಂದೇಶ ನೀಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಮುಸ್ಲಿಂ ಜಮಾಅತ್ ಸಂಚಾಲಕ ಕರೀಂ ಪಾಷಾ ಕಚ್ಚಿನ್ಮನಿ, ನಜೀರ್ ಬೇಗ್, ರಾಮಲಿಂಗಯ್ಯ ಶಾಸ್ತ್ರಿಮಠ್, ಗಾಳೆಪ್ಪ ಮುಂಗೋಲಿ, ದರ್ಪಣ ಸಂಸ್ಥೆಯ ಕಾರ್ಯಕರ್ತ ಗಾಳಪ್ಪ, ನಿಜಾಂ ಹಾಶ್ಮಿ ವಾಜ್ಪೇಯಿ, ಸೈಯದ್ ಅಬ್ದುಲ್ ಖಾದರ್ ಪೀರ್ಜಾದೆ, ಮೊಹಮ್ಮದ್ ರಾಶಿದ್ ಖಾಜಿ ಮುಂತಾದವರು ಭಾಗವಹಿಸಿದ್ದರು. ಮೌಲಾನಾ ಅಲ್ತಾಫ್ ಸಖಾಫಿ ಸ್ವಾಗತಿಸಿದರು. ಕೊನೆಯಲ್ಲಿ ನಾಸೀರ್ ಸಖಾಫಿ ವಂದಿಸಿದರು. ವರದಿ ಪಂಚಯ್ಯ ಹಿರೇಮಠ.
ಎಲ್ಲರೂ ಒಂದಾಗಿ ಒಂದು ಶಿಸ್ತಿನಿಂದ ಈ ಒಂದು ಸೌಹಾರ್ದ ನಡಿಗೆ ನಡಿಬೇಕಾಗಿದೆ. ಇಲ್ಲಿಂದ ಅಶೋಕ್ ವೃತ್ತದವರೆಗೆ ನಮ್ಮ ನಡಿಗೆ ನಡೀತದೆ. ಅಲ್ಲಿ ನಂತರ ಆ ಸಂದರ್ಭದಲ್ಲಿ ಅಲ್ಲಿ ಈ ಒಂದು ಸೌಹಾರ್ದ ಸಂದೇಶ ಎಲ್ಲಾ ಧರ್ಮ ಗುರುಗಳ ಮಾತನಾಡ್ತಾರೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಎಲ್ಲರೂ ಅಲ್ಲಿ ಹಂತ ಹಂತವಾಗಿ ಹಿಂದಿಂದ ಇದ್ ಮಾಡ್ಕೊಂಡು ಶಿಸ್ತಿನಿಂದ ಬರ್ಬೇಕು, ಯಾವುದೇ ರೀತಿಯಿಂದ.
ಸೌಹಾರ್ದತಾ ನಡಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ಸಮಾಜದ ಮುಖಂಡರುಗಳು ಹಾಗೂ ಗುರು ಹಿರಿಯರು ಮತ್ತು ನಮ್ಮ ಸೂಫಿ ಸಂತರು ಜಿಲ್ಲಾಧ್ಯಕ್ಷರು ಅವರಿವರಿಲ್ಲದೆ ಎಲ್ಲರೂ ಈ ವೇದಿಕೆ ಮೇಲೆ ಪಾಲ್ಗೊಂಡಿದ್ದಾರೆ. ಇವತ್ತಿನ ನಮ್ಮ ದೇಶದ ಒಂದು ಪುಟದಲ್ಲಿ ಅಶಾಂತಿ ಮೂಡಿದೆ. ಏನು ಅಶಾಂತಿ ಅಂತ ಕೇಳಿದ್ರೆ, ಜಾತಿಯ ಜಾತಿಯ ಗಲಭೆ ಮತ್ತು ಜಾತಿಯ ಘರ್ಷಣೆ, ಒಂದು ಜಾತಿಯಲ್ಲಿ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳು ತುಂಬಾ ಎದ್ದೋದು ಕಾಣ್ತಕ್ಕಂಥ ಈ ನಮ್ಮ ದೇಶದಲ್ಲಿ. ಅದೇ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಕೂಡ ಆದ್ರೂ ಅದೇ ರೀತಿ ಈಗ ಅಹಿತಕರ ಘಟನೆಗಳು ನಡೀತಾ ಇದ್ದಾವೆ. ಯಾಕೆ ನಡೀತೇವೋ ಅಂತಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಭಿನ್ನ ಭೇದಗಳು, ಭಿನ್ನ ಅಭಿಪ್ರಾಯಗಳು ಇರುವುದರಿಂದ ನಾವು ಆ ಜಾತಿ, ನಾವು ಈ ಜಾತಿ, ನಾವು ಮೇಲು ಕೆಳಗ, ನಾ ಕ್ರೈಸ್ತ ನಾ ಕನಿಷ್ಠ ಅನ್ನೋ ವಿಚಾರ ಇಟ್ಕೊಂಡು ಇವತ್ತು ನಾವೇನ್ ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ, ಕೊಲೆ, ಸುಲಿಗೆ, ದರೋಡೆ ಇವೆಲ್ಲ ಕೆಲವೊಂದು ವಿಚಾರಗಳು ನಡೀತಾ ಇದ್ದಾವೆ. ಅವು ಯಾಕೆ ನಡೀತಾವೆ ಅಂತಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ತಿಳ್ಕೊಂಡಿರುವುದಿಲ್ಲ.
ನಾವು ಎಲ್ಲರೂ ನಮ್ಮ ಮರುಳಸಿದ್ರ ಹೇಳಿದ ಹಾಗೆ ಏನ್ ಹೇಳಿದ್ರೆ, ಹನ್ನೊಂದನೇ ಶತಮಾನದಾಗ ಮರುಳಸಿದ್ರ ಏನ್ ಹೇಳಿದ್ದಾರೆ ಅಂತಂದ್ರೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿದ್ದಾರೆ. ಇದು ಸಂದೇಶ ಸಾರಿ ಹೋಗಿದ್ದಾರೆ ಹನ್ನೊಂದನೇ ಶತಮಾನದಲ್ಲಿ. ನಾವು ಎಲ್ಲರೂ ಮಾನವರು ಅಥವಾ ಮಾನವರು ಬಿಟ್ಟು ಬೇರೆ ಬೇರೆ ಜಾತಿ ಅಥವಾ ಗೊತ್ತಿಲ್ಲ ನಮಗೆ. ನಮ್ಮ ವಿಚಾರದಾಗ, ನಮ್ಮ ಸಿದ್ಧಾಂತದಾಗ, ನಮ್ಮ ಶರಣ ಪರಂಪರೆ ಒಳಗೆ ಏನು ಬರ್ತದೆ ಅಂತಂದ್ರೆ ಮಾನವ ಧರ್ಮ ಅಂದ್ರೆ ಶ್ರೇಷ್ಠ. ಇಲ್ಲಿ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ,
ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಇರುವಿ ಎಂಬತ್ತು ನಾಲ್ಕು lakh ಜೀವರಾಶಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠ.
电 路输入。
ಇದು ಮಾನವ ಜನ್ಮ ಅಂದ್ರೆ ನೂರಾರು ಜ ಇದಿಲ್ಲ, ಜಾತಿಗಳಲ್ಲ.
电路输入。
ಮಾನವ ಅಂದ್ರೆ ಒಬ್ಬನೇ. ಅದರೊಳಗೆ
ಅದರೊಳಗೆ ಜಾತಿಗಳು ಏನಂದ್ರೆ ಒಂದು ಹೆಣ್ಣು ಒಂದು ಗಂಡು ಜಾತಿಗಳು ಉಂಟು. ನಾವು ಏನ್ ಮಾಡ್ತೀವಿ ಅಂತಂದ್ರೆ ಒಂದೊಂದು ಕಾಯಕವನ್ನ ಮಾಡಿ ಒಂದೊಂದು ಆ ಕಾಯಕವನ್ನ ಆರಿಸಿಕೊಂಡು
ಕೊಂಡು ಆ ಕಾಯಕವನ್ನ ಮಾಡ್ತಿರೋದ್ರಿಂದ ನಮಗೆ ಜಾತಿ ಪಟ್ಟ ಕಟ್ಟಿದ್ದಾರೆ.
电路输入。
ಆ ರೀತಿಯಾಗಿ ಇವತ್ತು ನಾವೇನಾದ್ರೂ
ಸಹರ ಸೌಹಾರ್ದತೆಯಿಂದ ಮತ್ತು
ಗುಣ ಒಂದ್ ಒಂದ್ ಹಲೋ ನಾವು ಹೊಂದಾಣಿಕೆ ಮಾಡಿಕೊಂಡು ನಾವೆಲ್ಲರ ಸಮಾನತೆಯನ್ನ
电路输入。
ಸಾರಬೇಕು. ನಾವೆಲ್ಲರೂ ಸಮಾನರೇ, ನಾವೆಲ್ಲರೂ ಮಾನವರೇ, ನಾವು ಮಾನವ
ಜೀವಿಗಳಾಗಿ ಬದುಕೋಣ ಅಂತ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇವೆ.
电路输入。
ಯಾಕಂತಂದ್ರೆ ಮಾನವರು ಅಂತಂದ್ರೆ ಹತ್ತು ಹಲವಾರು ಜಾತಿಗಳೆಲ್ಲ.
ಎಲ್ಲ ಮಾನವ ಅಂದ್ರೆ ಒಬ್ಬನೇ, ಅದು ಹೆಣ್ಣು ಇರಬಹುದು ಗಂಡು ಇರಬಹುದು, ನಾವೆಲ್ಲರೂ ಮಾನವರೇ. ಇನ್ನೇನಪ್ಪಾ ಅಂತ ನಾವು ಬೇರೆ ಜಾತಿಗಳು ಹೋಲಿಸ್ಬೇಕಂತಂದ್ರೆ ದನಕರು ಪಶು ಪಕ್ಷಿಗಳಿಗೆ ಹೋಲಿಸಬಹುದು. ಆದ್ರೆ ಮಾನವ ಅಂತಂದ್ರೆ ಒಬ್ರೇ. ಆ ಮಾನವ ಧರ್ಮವನ್ನ ಪರಿಪಾಲನೆ ಮಾಡಿಕೊಂಡು ನಾವೆಲ್ಲರೂ ಗುಣವಂತಾಗಿ, ನಾವೆಲ್ಲರೂ ಸಮಂಜಸತೆ ಸಾರ್ಕೊಂಡು, ನಾವೆಲ್ಲರೂ ಸಮಾನರು, ನಾವೆಲ್ಲ ಒಂದೇ ಒಂದು ಕುಟುಂಬದವರು ಅಂತಕ್ಕಂಥ ವಿಷಯವನ್ನ ತಿಳ್ಕೊಂಡು ನಾವು ನಡೆದಿದ್ದಾದ್ರೆ ದೇಶ ಶಾಂತವಾಗಿರ್ತೈತಿ. ಅದಕ್ಕೆ ಅವ್ರು ಹೇಳಿದಾರೆ ಅವತ್ತಿನ ಕಾಲದಲ್ಲಿ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ನಮ್ಮ ದೇಶ ಒಂದಂದಿಲ್ಲ, ವಿಶ್ವ
ಒಂದಂದ್ರು ನಾವೆಲ್ಲರೂ ಹೊಂದಾಣಿಕೆ ಆಗಿ ನಾವು ಒಂದೇ ಅಣ್ಣ ತಮ್ಮಂದ್ರೆ, ಒಂದೇ ಬಾಂಧವರು, ಒಂದೇ ಕುಲದವರು, ಒಂದೇ ಸಮಾಜದವರು ಎಲ್ಲ ಏಕವಾಗಿ
电 路输入。
ಇದ್ದೀವಪ್ಪ ಅಂತಂದ್ರೆ ಆ ದೇಶ
ಶಾಂತವಾಗಿ ಇರ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ.
电路输入。
ತಾವೆಲ್ಲರೂ ಇವತ್ತ ಇವೇನ ನಾವು ಕೂಡಿರ್ತಕ್ಕಂಥ.
ಎಲ್ಲಾರು ಇವತ್ತು ಕ್ರೈಸ್ತ ಧರ್ಮ ಏನು, ಇಸ್ಲಾಂ ಧರ್ಮ ಇರ್ಬೋದು, ಹಿಂದೂ ಧರ್ಮ ಏನು, ಯಾವುದೇ ಧರ್ಮಗಳಿರ್ಬೋದು, ನಾವೆಲ್ಲರೂ.